ಸುರ್ಜೇವಾಲಾ ಸಭೆ ಬೆನ್ನಲ್ಲೇ ಕಾಂಗ್ರೆಸ್ ಶಾಸಕರಿಗೆ ಗಿಫ್ಟ್ ಸಿಕ್ಕಿದೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಐವತ್ತು ಕೋಟಿ ಅನುದಾನ ರಿಲೀಸ್ ಆಗಿದೆ. ಕ್ಷೇತ್ರವಾರು ತಲಾ ಐವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ ಸಿಎಂ siddaramaiah. ಕಾಮಗಾರಿಗಳಿಗಾಗಿ ಮೂವತ್ತೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ಅನುದಾನ ಹಾಗೂ ಶಾಸಕರ ವಿವೇಚನಾ ಕೋಟಾ ಅಡಿಯಲ್ಲಿ ತಲಾ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಕೋಟಿ ಬಿಡುಗಡೆ ಮಾಡಲಾಗಿರುವಂತದ್ದು. ಇನ್ನು ಅನುದಾನ ಬಿಡುಗಡೆ ಬೆನ್ನಲ್ಲೇ ಜಿಲ್ಲಾವಾರು ಕಾಂಗ್ರೆಸ್ ಶಾಸಕರ ಸಭೆ ಕರೆದಿದ್ದಾರೆ ಸಿಎಂ. ಜುಲೈ ಮೂವತ್ತು ಮೂವತ್ತೊಂದರಂದು ಗೃಹ ಕಚೇರಿ ಕೃಷ್ಣ ಅಥವಾ ವಿಧಾನಸೌಧದಲ್ಲಿ ಶಾಸಕರ ಜೊತೆ ಸಿಎಂ ಸಭೆ ನಡೆಸುತ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಈ ಒಂದು ಸಭೆ ನಡೆಯಲಿದೆ.
ಶಾಸಕರ ಅನುದಾನ ಹಂಚಿಕೆಯಲ್ಲೂ ತಾರತಮ್ಯ ಆಗಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರಿಗೆ ಅರ್ಧದಷ್ಟು ಅಂದರೆ ಇಪ್ಪತ್ತೈದು ಕೋಟಿ ಅನುದಾನ ಮಾತ್ರ ಕೊಡ್ತಿದ್ದಾರೆ ಎನ್ನಲಾಗಿದೆ. ಕಾಂಗ್ರೆಸ್ ಶಾಸಕರಿಗೆ ಮೈಸೂರು ಪಾಕ್, ಬಿಜೆಪಿ ಶಾಸಕರಿಗೆ ಜಿಲೇಬಿ, ಜೆಡಿಎಸ್ ಶಾಸಕರಿಗೆ ಹುಳಿ ದ್ರಾಕ್ಷಿನ ಅಂತ ಜೆಡಿಎಸ್ ಕಿಡಿಕಾರಿದೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ತಲಾ ಐವತ್ತು ಕೋಟಿ ಅನುದಾನ ಕೊಟ್ಟಿರುವ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ಗೆ ಐವತ್ತು ಕೋಟಿ, ಜೆಡಿಎಸ್ ಬಿಜೆಪಿಗೆ ಇಪ್ಪತ್ತೈದು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅನುದಾನ ಬಿಡುಗಡೆ ವಿಚಾರದಲ್ಲೂ ತಾರತಮ್ಯ ಮಾಡಿದ್ದಾರೆ. ನೀವು ಯಾವ ಮುಖ ಇಟ್ಕೊಂಡು ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡ್ತೀರಾ ಅಂತ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಕೇಂದ್ರ ಸಚಿವ ವಿ ಸೋಮಣ್ಣ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಐವತ್ತು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದೀನಿ ಅಂತೇಳಿ ಸರ್ಕ್ಯುಲರು ಬಂದಿದೆ. ಅಲ್ಲೂ ತಾರತಮ್ಯ ಮಾಡಿದ್ದಾರೆ. ಬಿ ಜೆ ಪಿಯವ್ರಿಗೆ ಇಪ್ಪತ್ತೈದು ಕೋಟಿ ಏನೋ ಕೊಡ್ತೀನಿ ಅಂತ ಸುದ್ದಿ, ಇನ್ನೂ ಅದು ಗ್ಯಾರಂಟಿ ಗೊತ್ತಿಲ್ಲ. ಹಾಂ ಹಾಂ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಇಪ್ಪತ್ತೈದು ಕೋಟಿ, ರೂಲಿಂಗ್ ಪಾರ್ಟಿಗೆ ಐವತ್ತು ಕೋಟಿ ಕೊಡ್ತೀರಿ ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ತಾರತಮ್ಯ ಮಾಡ್ತಾರೆ. ತಾರತಮ್ಯದ ಬಗ್ಗೆ ದೊಡ್ಡ ಧ್ವನಿ ಎತ್ತಾರೆ siddaramaiah ನವ್ರು. ಕೇಂದ್ರಕ್ಕೆ ಹೋಗಿ ನಮ್ಗೆ ಇಷ್ಟು ಅನ್ಯಾಯ ಆಗಿದೆ, ಈಗ ಅನ್ಯಾಯ ಆಗಿದೆ, ನೀವಿಲ್ಲಿ ಮಾಡಿ ತೋರಿಸ್ಬಿಟ್ಟಿದ್ದೀರಲ್ಲ. ಈಗ ಕೂಡಲೇ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಎಲ್ಲರಿಗೂ ಅನುದಾನವನ್ನು ಈಕ್ವಲ್ ಆಗಿ ಕೊಡಬೇಕು.
ಆ ಥರದ ಒಂದು ತೀರ್ಮಾನ ಇವ್ರು ಏನಾರು ಮಾಡಿದ್ರೆ ಇವ್ರಿಗಿನ್ನ ಈ ದೇಶದಲ್ಲಿ ನಮ್ಮಲ್ಲಿ ಸಾಮಾನ್ಯ ಜನ ಇದ್ದಾರಲ್ಲ ಅವ್ರಿಗಿನ್ನ ಏನು ಇವ್ರೇನಲ್ಲ. ಆದರೆ ಒಂದು ಸತ್ಯ, ಈ ರೀತಿಯಾದ ಸೇಡಿನ ಭಾವನೆಯನ್ನು ಇಟ್ಕೊಂಡು ಇವರೇನಾದ್ರು ಮಾಡೋಕ್ಕೋದ್ರೆ ಇವರು ಮಟಾಸಾಕ್ತಾರೆ, ಕಳೆದೋಗ್ತಾರೆ ಕಳೆದೋಗ್ತಾರೆ ಆ ಥರದ.
ಹುಬ್ಬಳ್ಳಿಯಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಮಾತನಾಡಿ, siddaramaiah ಕೇವಲ ಕಾಂಗ್ರೆಸ್ ಶಾಸಕರಿಗಷ್ಟೇ ಮುಖ್ಯಮಂತ್ರಿನಾ ಅಂತ ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಮತ್ತು ವಿರೋಧ ಪಕ್ಷದ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಡ್ತಿರೋ ವಿಚಾರದಲ್ಲಿ ಯಾವುದೇ ಮಾಹಿತಿ ಇಲ್ಲ, ಸಂಬಂಧಪಟ್ಟ ಇಲಾಖೆಗಳಲ್ಲಿಯೂ ಈ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ.
ಇನ್ಸ್ಟ್ರಕ್ಷನ್ ನಮಗೆ ಗೊತ್ತಿದ್ದ ಮಟ್ಟಿಗೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ಅನುದಾನವನ್ನು ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಶಾಸಕರಿಗೆ ಕೊಡೋದಂಥ ವಿಷಯ ತಿಳಿದು ಬಂದಿಲ್ಲ. ಕಾಂಗ್ರೆಸ್ದವ್ರಿಗೆ ಐವತ್ತು ಕೋಟಿ ಕೊಡ್ತಿದ್ದಾರೆ, ವಿರೋಧ ಪಕ್ಷದವ್ರಿಗೆ ಇಪ್ಪತ್ತೈದು ಕೋಟಿ ಅಂಥೇಳಿ. ಆದರೆ ನಾವು ಇಲಾಖೆಗಳಲ್ಲಿ ವಿಚಾರ ಮಾಡಿದಾಗ ಯಾವುದೇ ರೀತಿಯ ಇನ್ಸ್ಟ್ರಕ್ಷನ್ ಅವ್ರಿಗೆ ಬಂದಿಲ್ಲ. ಹಾಗಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ಈ ಸರ್ಕಾರ, siddaramaiah ನವ್ರ ಸರ್ಕಾರ ಕೇವಲ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಐವತ್ತು ಕೋಟಿ ಕೊಡುವಂಥ ಕೆಲಸ ಮಾಡತೈತಿ. ಉಳಿದ ಜನರಿಗೆ ಅನ್ಯಾಯ ಮಾಡುವಂಥ ಕೆಲಸ ಇವರು ಮಾಡ್ತಾಯಿದ್ದಾರೆ. ನೋಡ್ರಿ, ಅವ್ರು ತಿಳ್ಕೊಬೇಕು, ಇದು ಪಕ್ಷಕ್ಕೂ ಕೊಡೋದಲ್ಲ, ಇದು ದುಡ್ಡು, ಇದು ಜನರಿಗೆ ಮುಟ್ಟುವಂಥದ್ದು, ಜನರಿಗೆ ಮಾ ಕೆಲಸ ಮಾಡಲಿಕ್ಕಂತ ಕೊಡುವಂಥ ದುಡ್ಡು. ಹಾಗಾಗಿ ಅವ್ರು ಬರೀ ಕೇವಲ ಕಾಂಗ್ರೆಸ್ ಶಾಸಕರು ಇದ್ದಲ್ಲಿ ಅಷ್ಟು ದುಡ್ಡು ಕೊಟ್ಟರೆ ಉಳಿದ ಜನ ಏನು ಮಾಡಬೇಕು? ಉಳಿದ ಜನರಿಗೆ ಇವರು ಮುಖ್ಯಮಂತ್ರಿ ಅಲ್ಲೇನು? ಉಳಿದ ಜನರಿಗೆ ಈ ಸರ್ಕಾರ ಸರ್ಕಾರ ಅಲ್ಲೇನು? ಇದನ್ನು ವಿಚಾರ ಮಾಡ್ಬೇಕು ಅವರು.
ಅನುದಾನ ತಾರತಮ್ಯ ವಿಚಾರವಾಗಿ ಸರ್ಕಾರದ ವಿರುದ್ಧ ಜೆಡಿಎಸ್ ಬಿಜೆಪಿ ಸಮರಕ್ಕೆ ಮುಂದಾಗಿದೆ. ಶಾಸಕರ ಒತ್ತಡದ ಬೆನ್ನಲ್ಲೇ ದೋಸ್ತಿ ನಾಯಕರು ಸೋಮವಾರ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಧರಣಿ ಮಾಡಲಿದ್ದಾರೆ. ಸರ್ಕಾರವನ್ನ ಪ್ರಶ್ನಿಸಿ ತಮ್ಮ ಕ್ಷೇತ್ರಕ್ಕೆ ಅನುದಾನ ಒದಗಿಸೋಕೆ ಡಿಮ್ಯಾಂಡ್ ಮಾಡಲಿದ್ದಾರೆ.
ಕಾಂಗ್ರೆಸ್ ಶಾಸಕರಿಗೆ ಅನುದಾನ ವಿಚಾರವಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದ ಹೊಂಗನೂರು ಗ್ರಾಮದಲ್ಲಿ ಡಿಕೆಶಿ ಪ್ರತಿಕ್ರಿಯೆ ಕೊಟ್ಟಿದ್ದು, ಅದು ಮೊದಲೇ ನಿರ್ಧಾರ ಆಗಿತ್ತು, ಹಾಗಾಗಿ ಕೊಡ್ತಾ ಇದ್ದೇವೆ, ವಿಪಕ್ಷದವರಿಗೂ ಕೊಡ್ತೇವೆ, ಯಾರು ಗಾಬರಿ ಆಗೋದು ಬೇಡ ಅಂದಿದ್ದಾರೆ. ಮೊದಲು ಅವರು ಏನ್ ಮಾಡಿದ್ರು ಅನ್ನೋದನ್ನ ಮರ್ತಿದ್ದಾರಾ ಅಂತ ಕೇಳಿರುವ ಡಿಕೆಶಿ, ನನಗೆ ಮೆಡಿಕಲ್ ಕಾಲೇಜ್ ಕೊಟ್ಟು ಕಿತ್ಕೊಂಡು ಅಂತ ಹೇಳಿದ್ದಾರೆ.
ನಾವು ಆ ಕೆಲಸ ನೋಡಿ ಬಜೆಟ್ ಅಲ್ಲೇ ತೀರ್ಮಾನ ಮಾಡಿದ್ದು ಒಂದ್ ಎಂಟು ಸಾವಿರ ಕೋಟಿ ರೂಪಾಯಿ ಅಷ್ಟು ವಿರೋಧ ಪಾರ್ಟಿಯವ್ರಿಗೂ ಕೊಡ್ತೀವಿ, ಆಡಳಿತದವ್ರಿಗೂ ಕೊಡ್ತೀವಿ, ಎಲ್ಲರೂ ಕೂಡ ಕೊಡ್ತೀವಿ. ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತ ಬಜೆಟ್ ಅಲ್ಲೇ ಎಂಟು ಸಾವಿರ ಕೋಟಿ ಮೀಸಲಾಗಿ ಹಣ ಇಟ್ಟಿತ್ತು. ಈಗ ಶುರು ಮಾಡ್ತಾ ಇದೀವಪ್ಪ, ಆ ತಾಳ್ಮೆಯಿಂದ ಇರ್ಬೇಕು. ಅವ್ರು ಕೊಟ್ಟದ್ದು ಫಸ್ಟ್ ಹೇಳಿ, ಅವ್ರು ನನಗೆ ಮೆಡಿಕಲ್ ಕಾಲೇಜ್ ಕಿತ್ಕೊಂಡ್ಬಿಡ್ಲಿಲ್ವ ಅವರು, ಭೂಮಿ ಪೂಜೆ ಹಾಕೋದೇ ಕಿತ್ಕೊಂಡ್ಬಿಡ್ಲು, ಅದನ್ನ ಮರ್ತು ಬಿಟ್ಟಿದಾರೆ ಅವರು.
ಅನುದಾನ ತಾರತಮ್ಯ ಆರಂಭಿಸಿದವರೇ ಬಿಜೆಪಿಯವರು ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹುಬ್ಬಳ್ಳಿಯಲ್ಲಿ ಆರೋಪಿಸಿದ್ರು. ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ತಾರತಮ್ಯ ಮಾಡೋದಿಲ್ಲ. ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಮತ್ತು ವಿರೋಧ ಪಕ್ಷದ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಡುವ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ನ ಶಾಸಕರು ಅನುದಾನ ತಾರತಮ್ಯದ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಹೇಳಿದ್ರು.
ಬಿ ಜೆ ಪಿಯವರು ಅಧಿಕಾರ ಬಿಟ್ಟುಕೊಟ್ಟಾಗ ಒಂದು ಲಕ್ಷ ಕೋಟಿ ಬಿಲ್ಸ್ ಬಾಕಿ ಇಟ್ಟೋಗಿದ್ದಾರೆ ನಮಗೆ. ಹರಿಶ್ಚಂದ್ರ ಥರ ಮಾತಾಡ್ತಾರೆ. ಎಷ್ಟು? ಒಂದು ಲಕ್ಷ ಕೋಟಿ. ಬಿ ಬಿ ಎಂ ಪಿನಲ್ಲೇ ಎಂಟು ಸಾವಿರ ಕೋಟಿ ಸಾಲ ಇಟ್ಟೋಗಿದ್ರು, ಬಿ ಡಿ ಎನಲ್ಲಿ ನಾಲ್ಕೈದು ಸಾವಿರ ಸಾಲ ಕೊ ಇಟ್ಟೋಗಿದ್ರು. ಆಮೇಲೆ ನಮ್ಮ ಇಲಾಖೆಯಲ್ಲೇ ನಿಮ್ಗೆ ಹೇಳಿದ್ನಲ್ಲ ಈಗ ನಾಲ್ಕು ಸಾವಿರ ಕೋಟಿ ಸಾಲ ಇಟ್ಟೋಗಿದ್ರು. ಅದೇ ರೀತಿ ಕೆ ಇ ಬಿನಲ್ಲಿ, ಎಲ್ಲೆಲ್ಲಿ ನಾವು ಯು ಡಿನಲ್ಲಿ ಎಲ್ಲ ಕಡೆ ಬಿಲ್ಗಳು ಬಾಕಿ ಇಟ್ಟೋಗಿತ್ತು. ಆಮೇಲೆ ಅನುದಾನ ಇಲ್ಲದೇ ಒಂದು ಒಂದೂವರೆ ಲಕ್ಷ ಕೋಟಿಗಿಂತಲೂ ಹೆಚ್ಚು ಸ್ಯಾಂಕ್ಷನ್ ಮಾಡಿಬಿಟ್ಟವರು ಇವರ ಆಡಳಿತದಲ್ಲಿ. ಈಗ ಅವರು ನಮಗೆ ನೀತಿ ಹೇಳೋಕೆ ಬರ್ತಾರೆ ಅವರು.
ಶಾಸಕರಿಗೆ ಅನುದಾನ ನೀಡಿರುವ ವಿಚಾರದ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರಾಯಚೂರಲ್ಲಿ ಮಾತನಾಡಿದ್ದಾರೆ. ಬಜೆಟ್ ಅಲ್ಲಿ ಸಿಎಂ ಅನೌನ್ಸ್ ಮಾಡಿದ್ದಾರೆ, ಪ್ರಾವಿಷನ್ ಮಾಡಿಕೊಂಡಿದ್ರು. ಶಾಸಕರಿಗೆ ಡೈರೆಕ್ಟ್ ಅನುದಾನ ಕೊಡುವುದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಎಲ್ಲೆಲ್ಲಿ ಶಾಸಕರಿಗೆ ಅವಶ್ಯಕತೆ ಇದೆ ಕೊಡ್ತಾರೆ. ಈ ಹಿಂದೆ ಬಿಜೆಪಿಯವರು ಹೇಗ್ ಮಾಡಿದ್ರು ಸ್ವಲ್ಪ ವಿಚಾರ ಮಾಡಿ, ನಾವು ಅವ್ರ ತರ ಮಾಡೋಲ್ಲ, ನಾವು ಎಲ್ರಿಗೂ ಕೊಡ್ತಾ ಇದ್ದೀವಿ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ಶಾಸಕ ಬಸನಗೌಡ ತುರ್ವಿಹಾಳ್ ಕೂಡ ಇದೇ ಮಾತನ್ನ ಹೇಳಿದ್ದಾರೆ.
ಪ್ರೊವಿಷನ್ ಮಾಡ್ಕೊಂಡಿದ್ರು. ಈ ಶಾಸಕರಿಗೆ ಡೈರೆಕ್ಟ್ ಅನುದಾನ ಕೊಡೋದಕ್ಕೆ ಬಜೆಟಲ್ಲೇ ಪ್ರೊವಿಷನ್ ಮಾಡ್ಕೊಂಡಿದ್ರು. ಮಾನ್ಯ ಮುಖ್ಯಮಂತ್ರಿ ಫ್ಲೋರ್ ಆಫ್ the ಹೌಸಲ್ಲಿ ಹೇಳಿದ್ದಾರೆ.
ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಕೊಟ್ಟಿದ್ದಾರಲ್ಲ ಸರ್.
ಎಲ್ಲ ಎಲ್ಲೆಲ್ಲಿ ಶಾಸಕರಿಗೆ ಅವಶ್ಯಕತೆ ಇದೆ ಕೊಡ್ತಾರೆ. ಮತ್ತು ಹಿಂದೆ ಬಿ ಜೆ ಪಿಯವ್ರು ಹೆಂಗೆ ಮಾಡಿದ್ರು ಸ್ವಲ್ಪ ವಿಚಾರ ಮಾಡಿ. ನಾವು ಅವ್ರ ಥರ ಮಾಡಲ್ಲ, ನಾವು ಎಲ್ಲರ ಕಡೆ ಕೊಡ್ತಾ ಇದ್ದೀವಿ.
ನಮ್ಮ ಸರ್ಕಾರ ಇದೆ, ನಾವು ಜಾಸ್ತಿ ತೊಗೊತೀವಿ, ಅವರು ಬಿ ಜೆ ಪಿ ಅವ್ರಿಗೆ ಕಡಿಮೆ ಕೊಡ್ತೀವಿ. ಯಾಕಂತ ಹೇಳಿದ್ರೆ ಅವ್ರು ಹಿಂದೆ ಅವರು ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ನಮ್ಗೆ ಯಾವುದೇ ಕಾಂಗ್ರೆಸ್ಸಿನ ಶಾಸಕರುಗಳಿಗೆ ಇವತ್ತು ಅವರು ಅನುದಾನ ಕೊಡುವಂಥ ಕೆಲಸ ಮಾಡಿಲ್ಲ. ಇವು.
ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಎಂಬ ವ್ಯಕ್ತಿಯೊಬ್ಬರ ಹೇಳಿಕೆ ಪ್ರಕರಣ ಸಂಬಂಧ ಎಸ್ಐಟಿ ರಚನೆ ಕುರಿತು ಸಿಎಂ siddaramaiah ರಿಯಾಕ್ಷನ್ ಕೊಟ್ಟಿದ್ದಾರೆ. ಎಸ್ಐಟಿ ಸದ್ಯಕ್ಕೆ ರಚನೆ ಆಗಲ್ಲ, ಯಾರೋ ಹೇಳಿದ್ರು ಅಂತ ಎಸ್ಐಟಿ ರಚನೆ ಮಾಡೋಕ್ಕಾಗಲ್ಲ. ಪೊಲೀಸರು ಸದ್ಯ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಬಳಿಕ ಅಗತ್ಯವಿದ್ರೆ ಎಸ್ಐಟಿ ರಚನೆ ಮಾಡ್ತೀವಿ. ನಮಗೆ ಯಾರಿಂದಲೂ ಒತ್ತಡ ಬಂದಿಲ್ಲ, ಒತ್ತಡ ಬಂದ್ರೂ ನಾವು ಕೇರ್ ಮಾಡೋದಿಲ್ಲ ಅಂತ ಹೇಳಿದ್ರು. ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ನಮ್ಮನ್ನ ಏನು ಕೇಳಬೇಡಿ ಎಂದಿದ್ದಾರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ. ಸಿಎಂ ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳಿದ್ದಾರೆ. ನಮ್ಮನ್ನ ಏನೂ ಕೇಳಬೇಡಿ, ಖರ್ಗೆ ಅವರು ಮಾತನಾಡಬಾರ್ದು ಅಂದಿದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಾನೂ ತಿಳಿಸಿದ್ರು.
ಈಗ ಮೊನ್ನೆ ಮುಖ್ಯಮಂತ್ರಿಗಳು ಏನು ಹೇಳಿದಾರಪ್ಪ, ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ, ನೀವು ನಮ್ಮನ್ನೇನು ಕೇಳಬೇಡಿ. ಯಾಕೆ ಅದನ್ನು ಮಾತಾಡೋದು? ಖರ್ಗೆ ಅವ್ರು ಏನು ಹೇಳಿದ್ದಾರೆ? ಖರ್ಗೆ ಅವರು ಎಲ್ಲೂ ಏನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ, ನಾನು ಮಾತಾಡಲ್ಲ,
ಸರ್, ಈಗ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಸರ್.
ಅದನ್ನು ಮಾತಾಡಲ್ಲ.
ಸತೀಶ್ ಅಲ್ಲ ಸತೀಶ್ ಜಾರಕಿಹೊಳಿ ಅವರು ಒಬ್ಬೊಬ್ಬರಿಗೆ ಎರಡು ಹುದ್ದೆ ಅಂತ ಹೇಳಿದ್ರು.
ಈಗ ಎ I C C ಅಧ್ಯಕ್ಷರು ಬಹಿರಂಗವಾಗಿ ಯಾರು ಮಾತಾಡಬಾರ್ದು ಅಂತ ಎಷ್ಟು ಸಲ ಹೇಳಿದ್ದಾರೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಏನು ಹೇಳಿದಾರಪ್ಪ, ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ, ನೀವು ನಮ್ಮನ್ನೇನು ಕೇಳಬೇಡಿ. ಯಾಕೆ ಅದನ್ನು ಮಾತಾಡೋದು? ಖರ್ಗೆ ಅವ್ರು ಏನು ಹೇಳಿದ್ದಾರೆ? ಖರ್ಗೆ ಅವರು ಎಲ್ಲೂ ಏನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ, ನಾನು ಮಾತಾಡಲ್ಲ,
ಸರ್, ಈಗ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಸರ್.
ಅದನ್ನು ಮಾತಾಡಲ್ಲ.
ಸತೀಶ್ ಅಲ್ಲ ಸತೀಶ್ ಜಾರಕಿಹೊಳಿ ಅವರು ಒಬ್ಬೊಬ್ಬರಿಗೆ ಎರಡು ಹುದ್ದೆ ಅಂತ ಹೇಳಿದ್ರು.
ಕಾಂಗ್ರೆಸ್ನ ಸಾಧನಾ ಸಮಾವೇಶಕ್ಕೆ ಬಿಜೆಪಿ ನಾಯಕರು ಖಂಡನೆ ವಿಚಾರಕ್ಕೆ ಕಾರ್ಮಿಕ ಇಲಾಖೆ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿದ ಅವರು, ಬಿಜೆಪಿಯವರಿಗೆ ಏನ್ ಸಮಸ್ಯೆ ಅಂತ ನನಗೆ ಅರ್ಥ ಆಗ್ತಿಲ್ಲ, ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ರೆ ಇವ್ರಿಗೇನ್ ಪ್ರಾಬ್ಲಮ್ ಅಂತ ಕೇಳಿದ್ದಾರೆ. ಇದೇ ವೇಳೆ ಸ್ವಪಕ್ಷರಿಗೆ ಐವತ್ತು ಕೋಟಿ, ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಮುಂದೆ ಸಿಎಂ ಎಲ್ರಿಗೂ ಸಮಗ್ರವಾಗಿ ಕೊಡುವ ಅವಕಾಶ ಮಾಡ್ತಾರೆ, ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ, ಚರ್ಚೆ ಮಾಡ್ತೇನೆ ಅಂತ ಹೇಳಿದ್ರು.
ನಂಬಿದ್ದೇನೆ. ಅವ್ರಿಗೆ ಏನ್ ಸಮಸ್ಯೆ ನನಗೆ ಅರ್ಥ ಆಗ್ತದೆ. ಏನ್ ಸಾಧನಾ ಸಮಾವೇಶ ಅಂದ್ರೆ ಏನ್ರಿ? ಎರಡೂವರೆ ಸಾವಿರ ಕೋಟಿಗೂ ಹೆಚ್ಚು ಕೆಲಸಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ. ಏನ್ ತೊಂದರೆ ಏನಿದೆ ಅದಕ್ಕೆ? What is what is the problem? ಏನ್ ಪ್ರಾಬ್ಲಮ್ ಏನು? ನಾವು ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ ಬಡವರು ಕೊಡೋದಲ್ದೆ ಈ ತರ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡಿದ್ರು ಕೂಡ ಇವ್ರಿಗೇನ್ ಪ್ರಾಬ್ಲಮ್ ಅದು ನಮ್ಮ ಪ್ರಶ್ನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುಖ್ಯಮಂತ್ರಿಯವರು ಸಮಗ್ರವಾಗಿ ಎಲ್ಲರಿಗೂ ಕೊಡ್ತಕ್ಕಂಥ ಅವಕಾಶ ಮಾಡ್ತಾರೆ ಅಂತ ನಾನು ನಂಬಿದ್ದೇನೆ. ಅವ್ರಿಗೂ ಕಂಡುಬಿಟ್ಟು ಇದ್ರ ಬಗ್ಗೆ ಚರ್ಚೆ ಮಾಡ್ತೇನೆ. ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಭಿನ್ನ ಭೇದ ಬಗ್ಗೆ ಮಾತಾಡ್ತಾ ಹೋದ್ರೆ ಅದು ಸರಿ ಅನ್ಸಲ್ಲ. ಯಾಕಂದ್ರೆ ಈಗ ನಮ್ಮ ರಾಜ್ಯದಲ್ಲಿ ಅಷ್ಟೇ ಸೀಮಿತವಾಗಿ ಮಾತನಾಡ್ಬೇಕಾಗತ್ತೆ. ಸೊ ಇದು ನೀವೇನು ಇಪ್ಪತ್ತೈದು ಕೋಟಿ ಅವ್ರಿಗೆ ಕೊಟ್ಟಿದ್ರೆ ಐವತ್ತು ಕೋಟಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ನೀವೇನು ವಾದ ಹೇಳಿದಿರಿ, ಇದು ಖಂಡಿತವಾಗಿ ನಾನು ಮಾತನಾಡ್ತೇನೆ ಮುಖ್ಯಮಂತ್ರಿಯವರು.
ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಎಂಬ ವ್ಯಕ್ತಿಯೊಬ್ಬರ ಹೇಳಿಕೆ ಪ್ರಕರಣ ಸಂಬಂಧ ಎಸ್ಐಟಿ ರಚನೆ ಕುರಿತು ಸಿಎಂ siddaramaiah ರಿಯಾಕ್ಷನ್ ಕೊಟ್ಟಿದ್ದಾರೆ. ಎಸ್ಐಟಿ ಸದ್ಯಕ್ಕೆ ರಚನೆ ಆಗಲ್ಲ, ಯಾರೋ ಹೇಳಿದ್ರು ಅಂತ ಎಸ್ಐಟಿ ರಚನೆ ಮಾಡಲ್ಲ, ಪೊಲೀಸರು ಸದ್ಯ ತನಿಖೆ ನಡೆಸ್ತಾ ಇದ್ದಾರೆ, ತನಿಖೆ ಬಳಿಕ ಅಗತ್ಯವಿದ್ರೆ ಎಸ್ಐಟಿ ರಚನೆ ಮಾಡ್ತೀವಿ ಅಂತ ಹೇಳಿದ್ರು.
ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ. ವರದಿ ಆಧಾರದ ಮೇಲೆ ಈಗ ಅವನೇನ್ ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಂಡ್ ಆಗ್ಬಿಟ್ಟಿದ್ದ. ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅವನು ಏನು ಹೇಳ್ಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತ ಹಾಕಿದ್ದೀನಿ, ಆ ಎಣೆಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಊತ ಹಾಕಿರೋ ಜಾಗಕ್ಕೆ ಕರ್ಕೊಂಡೋಗು.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಆ ಯಾವುದೇ ಒತ್ತಡ ಇಲ್ಲ.
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ.
ಒತ್ತಡ.
ಮೈಸೂರಲ್ಲಿ ಇವತ್ತು ಕಾಂಗ್ರೆಸ್ನ ಸಾಧನಾ ಸಮಾವೇಶ ಇದೆ. ಮಹಾರಾಜ ಕಾಲೇಜು ಗ್ರೌಂಡ್ನಲ್ಲಿ ವೇದಿಕೆ ಸಿದ್ಧವಾಗಿದೆ. ನಿನ್ನೆ ಸಂಜೆ ಸಿಎಂ siddaramaiah ಸ್ಥಳ ಪರಿಶೀಲನೆ ಮಾಡಿದ್ದಾರೆ. siddaramaiah ಅವರಿಗೆ ಮೈಸೂರು ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಹಾಗೆಯೇ ಕಾಂಗ್ರೆಸ್ನ ಸ್ಥಳೀಯ ಮುಖಂಡರು ಸಾಥ್ ಕೊಟ್ಟರು. ಇವತ್ತಿನ ಸಮಾವೇಶದಲ್ಲಿ siddaramaiah ಶಕ್ತಿ ಪ್ರದರ್ಶನ ನಡೆಯಲಿದೆ ಎನ್ನಲಾಗ್ತಿದೆ.
ಕೇಂದ್ರ ಬಿಜೆಪಿ ಸರ್ಕಾರ ಹನ್ನೊಂದು ವರ್ಷ ಪೂರೈಸಿದ ಹಿನ್ನೆಲೆ ಕಲಬುರಗಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಹಿಕಮಿತ್ಕರ್ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ by vijayendra ಭಾಗಿಯಾಗ್ತಾರೆ. ಮೋದಿ ಸರ್ಕಾರದ ಯೋಜನೆ ಜನರಿಗೆ ಮುಟ್ಟಿಸೋಕೆ ವಿಜಯೇಂದ್ರ ಕಾರ್ಯತಂತ್ರ ರೂಪಿಸಿದ್ದಾರೆ. ವಿಕಸಿತ ಭಾರತ ಅಮೃತಕಾಲ ಸೇವೆ ಸೇರಿದಂತೆ ಮೋದಿ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಲಿದ್ದಾರೆ. ಹಾಗೆಯೇ ವಿಧಾನಸಭಾ ಕ್ಷೇತ್ರವಾರು ಸಮಸ್ಯೆಗಳ ಬಗ್ಗೆ ಹೋರಾಟದ ಬಗ್ಗೆ ರೂಪುರೇಷೆ ಸೇರಿದಂತೆ ಸಭೆಯಲ್ಲಿ ಚರ್ಚೆ ನಡೆಸಲಿದ್ದಾರೆ.
ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣದಲ್ಲಿ ವಿಚಾರಣೆ ಮುಕ್ತಾಯ ಆಗಿದೆ. ಕೋರ್ಟ್ ಅಂತಿಮ ತೀರ್ಪು ಕಾಯ್ದಿರಿಸಿದೆ. ಮನೆ ಕೆಲಸದಾಕೆ ಕೊಟ್ಟಂತಹ ಪ್ರಕರಣದ ವಿಚಾರಣೆ ಮುಕ್ತಾಯ ಆಗಿದ್ದು, ಆರೋಪಿ ಹಾಗೂ ಇಪ್ಪತ್ತಾರು ಸಾಕ್ಷಿಗಳ ವಿಚಾರಣೆ ನಡೆಸಿರುವ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜುಲೈ ಮೂವತ್ತಕ್ಕೆ ಅಂತಿಮ ಆದೇಶ ನೀಡುವುದಾಗಿ ತಿಳಿಸಿದೆ. ಸಿಐಡಿ ಇನ್ಸ್ಪೆಕ್ಟರ್ ಶೋಭಾ ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಸಿದರು. ಚಾರ್ಜ್ ಶೀಟ್ ಅಂಶಗಳ ಕುರಿತು ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ತೀರ್ಪು ನೀಡಲು ದಿನಾಂಕವನ್ನು ನಿಗದಿಗೊಳಿಸಿದೆ. ಪ್ರಜ್ವಲ್ ವಿರುದ್ಧ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿದ್ದು, ಅದರಲ್ಲಿ ಒಂದು ಪ್ರಕರಣದ ತೀರ್ಪು ಹೊರಬೀಳಲಿದೆ.
ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲಾಗಿದೆ. ಕೊಪ್ಪಳದ ಮಧುಶ್ರೀ ಗಾರ್ಡನ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಭಾಗಿಯಾಗಿ ಮಾತನಾಡಿದರು. ಭಾರತ ದೇಶದಲ್ಲಿ ಸುಮಾರು ಶೇಕಡ ತೊಂಬತ್ತರಷ್ಟು ಅಸಂಘಟಿತ ಕಾರ್ಮಿಕರಿದ್ದಾರೆ. ಕರ್ನಾಟಕದಲ್ಲಿ ಶೇಕಡ ಎಂಬತ್ತರಿಂದ ಎಂಬತ್ತೈದರಷ್ಟು ಅಸಂಘಟಿತ ಕಾರ್ಮಿಕರಿದ್ದಾರೆ ಅಂತ ಹೇಳಿದ್ರು. ಕಾಂಗ್ರೆಸ್ ಯಾವಾಗ ಅಧಿಕಾರಕ್ಕೆ ಬಂದಿದೆ ಆವಾಗೆಲ್ಲ ಬಡವರ ಪರ ಕಾರ್ಯಕ್ರಮ ಮಾಡಿದ್ದೇವೆ. ಎಗ್ ರೈಸ್ ಮಾಡೋನು ಜಿಎಸ್ಟಿ ಕೊಡಬೇಕು, ಪಕೋಡ ಮಾರೋನು ಕೊಡಬೇಕು, ಅರಿಶಿನ ಕುಂಕುಮಕ್ಕೂ ಜಿಎಸ್ಟಿ, ಹಸಿರು ಬಳೆ, ಸುಣ್ಣ, ಯಾಲಕ್ಕಿ, ಲವಂಗಕ್ಕೂ ಜಿಎಸ್ಟಿಯನ್ನ ಕೊಡಬೇಕು ಅಂತ ಸಂತೋಷ್ ಲಾಡ್ ಟೀಕಿಸಿದ್ದಾರೆ.
ಎಗ್ ರೈಸ್ ಮಾಡೋನು ಕೊಡ್ಬೇಕು, ಪಕೋಡ ಮಾಡೋನು ಕೊಡ್ಬೇಕು, ಮೇಣಬತ್ತಿ ಮಾಡೋನು ಕೊಡ್ಬೇಕು. ನೀವು ಅರಿಶಿನ, ಕುಂಕುಮ, ಹಸಿರು ಬಳೆ, ಸುಣ್ಣ, ಎಲಿ, ಮೊಸರು, ತುಪ್ಪ, ಯಾಲಕ್ಕಿ, ಲವಂಗ, ಸುಡುಗಾಡಕ್ಕೆ ಹೋಗಿ ತೆಂಗಿನಕಾಯಿ ಹೋದ್ರು ಕೂಡ ನೀವು ಜಿ ಎಸ್ ಟಿ ಕೊಡ್ಬೇಕು.
ಬಿಜೆಪಿಯ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು ಮೇಲೆ ಭಾಗ್ಯನಗರ ಪೊಲೀಸ್ ಠಾಣೆಯಲ್ಲಿ ಕಾಂಗ್ರೆಸ್ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ದೂರನ್ನು ದಾಖಲಿಸಿದ್ದಾರೆ. ತಮ್ಮ ವಿರುದ್ಧ ಸುಳ್ಳು ದಾಖಲೆಗಳು ಸೃಷ್ಟಿಸಿರುವ ಆರೋಪದಡಿ ದೂರು ದಾಖಲಾಗಿದೆ. ಎಲೆಕ್ಷನ್ ವೇಳೆ ಸುಬ್ಬಾರೆಡ್ಡಿ ಹಾಗೂ ಪತ್ನಿ ಲೀಲಾ ಖಾತೆಗಳಿಗೆ ಅಕ್ರಮ ಹಣ ವರ್ಗಾವಣೆಯಾಗಿದೆ. ನಕಲಿ ದಾಖಲೆಗಳ ಸೃಷ್ಟಿ ಮಾಡಿದ್ದಾರೆ. ವಿದೇಶದಲ್ಲಿ ಬಂಡವಾಳ ಹೂಡಿಕೆ ಮತ್ತು ದುಬಾರಿ ಕಾರುಗಳನ್ನು ಹೊಂದಿದ್ದಾರೆ ಅಂತ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮುನಿರಾಜು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಹೀಗಾಗಿ ತಮ್ಮ ವಿರುದ್ಧ ಮುನಿರಾಜು ಸುಳ್ಳು ಆರೋಪ ಮಾಡೋಕೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿದ್ದಾರೆ ಅಂತ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ದೂರನ್ನ ದಾಖಲಿಸಿದ್ದಾರೆ. ಹೀಗಾಗಿ ಎಫ್ಐಆರ್ ಕೂಡ ದಾಖಲಾಗಿದೆ.
ರಾಯಚೂರಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರವೀಣ್ ರಮ್ಮಿ ಆಡ್ತಾ ಕೂತಿದ್ರು. ಇದನ್ನ ಗಮನಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡರು. ಸಭೆಯ ವೇದಿಕೆಯಲ್ಲಿ ಗರಮಾದ ಸಚಿವರು ನೋಟಿಸ್ ಇಶ್ಯೂ ಮಾಡಿ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡುವಂತೆ ಜಿಲ್ಲಾಧಿಕಾರಿಗೆ ಆದೇಶಿಸಿದ್ರು. ಸಚಿವರು ಕ್ಲಾಸ್ ತೆಗೆದುಕೊಳ್ತಾ ಇದ್ದಂತೆ ಅಧಿಕಾರಿ ಪ್ರವೀಣ್ ಸಭೆಯಿಂದ ಎದ್ದು ಹೊರ ನಡೆದರು. ಇನ್ನು ರಾಯಚೂರು ಕೆಡಿಪಿ ಸಭೆಯಲ್ಲಿ ರಮ್ಮಿ ಆಡಿದ ಡಿಸಿಎಫ್ಗೆ ಕಾರಣ ಕೇಳಿ ನೋಟಿಸ್ ನೀಡಲಾಗಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸೂಚನೆ ಮೇರೆಗೆ ನೋಟಿಸ್ ನೀಡಲಾಗಿದೆ. ಚಿತ್ರದುರ್ಗದ ಪ್ರತಿಷ್ಠಿತ ದುರ್ಗದ ಸಿರಿ ಹೋಟೆಲ್ನಲ್ಲಿ ಅಕ್ರಮ ಇಸ್ಪೀಟ್ ದಂಧೆ ಬೆಳಕಿಗೆ ಬಂದಿದೆ. ಜೂಜಾಟದಲ್ಲಿ ತೊಡಗಿದ್ದ ಮೂವತ್ತೆರಡು ಜನರನ್ನ ಬಂಧಿಸಲಾಗಿದೆ. ಕಾಂಗ್ರೆಸ್ ಮುಖಂಡ ಬಾಬು ರೆಡ್ಡಿಗೆ ಸೇರಿದ ಹೋಟೆಲ್ ಇದಾಗಿದ್ದು, ಬಂಧಿತರಿಂದ ಹನ್ನೆರಡು ಸಾವಿರ ನಗದನ್ನು ವಶಕ್ಕೆ ಪಡೆಯಲಾಗಿದೆ. ಎಸ್ಪಿ ರಂಜಿತ್ ಭಂಡಾರು ಸೂಚನೆ ಹಿನ್ನೆಲೆ ಪೊಲೀಸರು ದಾಳಿ ಮಾಡಿದ್ದಾರೆ.
ಚಾಮರಾಜನಗರದ ಬಸವಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳ ಪಾಡು ಕೇಳೋರಿಲ್ಲ ಎನ್ನುವಂತಾಗಿದೆ. ಶಾಲಾ ಕೊಠಡಿಗಳು ಶಿಥಿಲಗೊಂಡಿವೆ. ನೂರ ಹತ್ತು ಮಕ್ಕಳಿರುವಂತಹ ಶಾಲೆಯ ಕೊಠಡಿಗಳ ಮೇಲ್ಛಾವಣಿಗೆ ಹಾಕಿರುವಂತಹ ಸಿಮೆಂಟ್ ಉರಿದು ಬೀಳ್ತಾ ಇದೆ. ಯಾವಾಗ ಕಟ್ಟಡ ಕುಸಿಯುತ್ತೋ ಗೊತ್ತಿಲ್ಲ. ಮಕ್ಕಳ ಜೊತೆ ಶಿಕ್ಷಕರು ಜೀವ ಕೈಯಲ್ಲಿ ಹಿಡಿದು ಪಾಠ ಪ್ರವಚನ ಮಾಡ್ತಿದ್ದಾರೆ. ಹೊರಗಡೆ ನೆಲದ ಮೇಲೆ ಕೂರಿಸಿ ಮಕ್ಕಳಿಗೆ ಪಾಠ ಹೇಳ್ಕೊಡುವಂತಹ ಪರಿಸ್ಥಿತಿ ಬಂದಿದೆ. ಶಾಸಕರಿಗೆ, ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಪ್ರಯೋಜನ ಆಗಿಲ್ಲ ಅಂತಿದ್ದಾರೆ ಅಲ್ಲಿನ ಗ್ರಾಮಸ್ಥರು.
ನೂರ ಹತ್ತು ಜನ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ಸರ್ಕಾರಿ ಶಾಲೆಗೆ ಕಳಿಸೋದೇ ಭಾಳ ಕಷ್ಟ ಜನರು. ಈಗ ಏನಾಗಿದೆ ಅಂದರೆ ನಮ್ಮದು ಬಿಲ್ಡಿಂಗು ಎಲ್ಲ ಬೀಳೋ ಮಟ್ಟದಲ್ಲಿದೆ, ಸರಿಯಾದ ವ್ಯವಸ್ಥೆ ಇಲ್ಲ, ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ ಟೇಬಲ್ಗಳಿಲ್ಲ, ಚೇರ್ಗಳಿಲ್ಲ, ಈ ಒಂದು ಪರಿಸ್ಥಿತಿ ಇದೆ. ನಮ್ಮ ಶಾಲೆಗೆ, ಸರ್ಕಾರಿ ಶಾಲೆಗೆ ಮಕ್ಕಳು ಕಲಿಸೋ ಇವತ್ತಿನ ಪರಿಸ್ಥಿತಿಯಲ್ಲಿ ಬೇರೆ ಶಾಲೆಗೆಲ್ಲ ಹೋಗ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ಊರಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳು ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ ಕಾರಣದಿಂದ ನಮ್ಮದು ಡೆಮಲಿಸು ಈ ಬಿಲ್ಡಿಂಗ್ ಎಲ್ಲ ಉದುರ್ತಾ ಇದೆ.
ಕಂಪ್ಲೇಂಟ್ ಬಂದ ತಕ್ಷಣ ಟೀಚರ್ಸ್ ಎಲ್ಲ ನಾವು ಕಾಂಟ್ಯಾಕ್ಟ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಾವು ಒಂದು ಲೆಟರ್ ಕೂಡ ಸ್ಕೂಲ್ ಮುಖಾಂತರನ ಎಚ್ ಎಂ ಮುಖಾಂತರನೂ ಕೊಟ್ಟಿದ್ದೀವಿ. ಜೊತೆಗೆ ಸಂಬಂಧಪಟ್ಟ ಶಾಸಕರು ಕೂಡ ಈ ಮನವಿನ ಸಲ್ಲಿಸಿದ್ದೀವಿ. ಹಾಗಾದ್ರೂ ಕೂಡ ಕಳೆದ ಎರಡು ವರ್ಷದಿಂದ ಕೂಡ ಈ ಬಿಲ್ಡಿಂಗು ಇದೇ ಥರ ಬಿದ್ದಿದೆ. ಯಾರು ಕೂಡ ಈ ಕಡೆ ಅಧಿಕಾರಿಗಳೇ ಆಗಲಿ ಇನ್ನೊಬ್ಬರೇ ಆಗಲಿ ಯಾರು ಕೂಡ ಇದನ್ನು ಗಮನಹರಿಸ್ತಿಲ್ಲ. ಜೊತೆಗೆ ಮಕ್ಕಳು ಅಲ್ಲಿ ಕೂತ್ಕೊಳ್ಳೋಕೆ ಒಳಗಡೆ ಅವರು ಕೂತ್ಕೊ ಪಾಠ ಮಾಡೋ ಸಂದರ್ಭದಲ್ಲಿ ಆ ಮಕ್ಕಳ ಮೇಲೆ ಬೀಳ್ತಕ್ಕಂಥ ಇಟ್ಟಿಗೆ ಇದು ಸಿಮೆಂಟ್ ಇದು ಬೀಳ್ತಾ ಗಾರೆ ಅವ್ರ ಮೇಲೆ ಮಕ್ಕಳ ಮೇಲೆ ಬೀಳ್ತದೆ, ಟೀಚರ್ಗೂ ಕೂಡ ಅವ್ರಿಗೆ ಬಿದ್ದಿದೆ. ಆ ಗಮನದಿಂದ ಅವರು ಏನು ಮಾಡಿದ್ದಾರೆ, ಈಗ ಮಕ್ಕಳನ್ನ ಹೊರಗಡೆ ಕೂರ್ಸ್ಕೊಂಡು ಪಾಠ ಮಾಡ್ತಿದ್ದಾರೆ.
ಗದಗ ಜಿಲ್ಲೆಯಾದ್ಯಂತ ಭಾರೀ ಮಳೆಯಾಗಿದೆ. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಮಳೆಯ ಬರಕ್ಕೆ ಸವಾರರು ಪರದಾಡುವಂತಾಯಿತು. ಹಳೆ ಡಿಸಿ ಆಫೀಸ್ ಸರ್ಕಲ್ ಬಳಿ ಗುಂಡಿಗಳಲ್ಲಿ ನೀರು ತುಂಬಿರುವ ಕಾರಣಕ್ಕೆ ವಾಹನ ಸಂಚಾರಕ್ಕೆ ತೊಂದರೆ ಉಂಟಾಯಿತು. ತುಂಬಿ ಹರಿಯುವ ಚರಂಡಿ ಬಳಿ ಸಿಲುಕಿ ಪರದಾಡುತ್ತಿದ್ದ ಬೈಕ್ ಸವಾರನನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಕಲಬುರಗಿಯ ಚಿಂಚೋಳಿ ತಾಲೂಕಿನ ಹಲವೆಡೆ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ. ನಿನ್ನೆ ಸಂಜೆ ಕುಂಚಾವರಂ, ಸಂಗಾಪುರ್, ಚಿಂಚೋಳಿ, ಸುಲೇಪೇಟ್, ಕೊರವಿ, ದೇಗಲ ಮಡಿ ಸೇರಿದಂತೆ ಹಲವೆಡೆ ವರುಣನ ಸಿಂಚನವಾಗಿದೆ. ಎಷ್ಟು ದಿನ ಮಳೆಗಾಗಿ ಕಾದು ಕುಳಿತಿದ್ದ ರೈತಾಪಿ ವರ್ಗದಲ್ಲಿ ಸಂತಸ ಮನೆ ಮಾಡಿದೆ. ಮಳೆ ಇಲ್ಲದೆ ಬಾರ್ತಿದ್ದ ತೊಗರಿ, ಉದ್ದು, ಹೆಸರು, ಸೋಯಾಗೆ ಈಗ ಜೀವಕಳೆ ಬಂದಂತಾಗಿದೆ. ಸರ್ಕಾರಿ ಗುತ್ತಿಗೆ ನೌಕರರು ಮತ್ತು ದಿನಗೂಲಿ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಹಾವೇರಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿ ಎಲ್ಲ ಭಾಗ್ಯ ಬಂದರೂ ಗುತ್ತಿಗೆ ನೌಕರರಿಗೆ ಖಾಯಂ ಭಾಗ್ಯ ಇನ್ನೂ ಕೂಡ ಬಂದಿಲ್ಲ ಅಂತ ಕಿಡಿಕಾರಿದ್ದಾರೆ. ಸರ್ಕಾರದ ವಿವಿಧ ಇಲಾಖೆಯ ಗುತ್ತಿಗೆ ನೌಕರರು ಕೆಲಸಕ್ಕೆ ಗೈರಾಗಿ ಬೀದಿಗಿಳಿದಿದ್ದಾರೆ. ಕೂಡಲೇ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಕೆ ಮಾಡಿದರು.
ಅಧಿಕಾರಿಗಳು, ಮೇಲಾಧಿಕಾರಿಗಳು ಜೈಲಿಗೆ ಹೋಗ್ತಾರೆ, ತಿಳ್ಕೊಳ್ಳಿ ಇದನ್ನ. ಮತ್ತು ಸಿ ಎಸ್ ಆರ್ ಮುಂದೆ ಇರುತ್ತೆ, ಎಲ್ಲರಿಗೂ ಗೊತ್ತಾಗ್ಬೇಕು. ಯಾಕಂದ್ರೆ ಇಂಟೆಲಿಜೆನ್ಸಿ ರಿಪೋರ್ಟ್ಸ್ ಇರ್ತದ. ಏ ಅಡಿಗೆ ಸಹಾಯಕರು, ಅಡಿಗೆಯವರು ಯಾರು ಅಷ್ಟು ಒತ್ತಡ. ಮತ್ತೆ ನಿಮಗೆ ಏನೋ ನಿಮಗೆ ಏನೋ ಒಂದು ಕೂದಲು ಬಂಕ ಆಗದಂಗೆ ನೋಡ್ಕೋತೇವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ದಯವಿಟ್ಟು ಇನ್ಮೇಲೆ ಅದನ್ನ ತಾವು ಮಾಡ್ಲಿ.
ಕೊಪ್ಪಳ ಜಿಲ್ಲೆಯ ಮಂಗಳಾಪುರ ಗ್ರಾಮಕ್ಕೆ ರುದ್ರಭೂಮಿ ಮಂಜೂರು ಮಾಡಲಾಗಿದೆ. ಕೋಳೂರು ಸೀಮೆ ವ್ಯಾಪ್ತಿಯಲ್ಲಿ ಇಪ್ಪತ್ತು ಗುಂಟೆ ಭೂಮಿಯನ್ನ ಜಿಲ್ಲಾಧಿಕಾರಿ ಮಂಜೂರು ಮಾಡಿದ್ದಾರೆ. ಮಂಗಳಾಪುರದಲ್ಲಿ ಸ್ಮಶಾನ ಇಲ್ಲದೆ ರಸ್ತೆ ಮಧ್ಯೆ ಶವ ಸಂಸ್ಕಾರಕ್ಕೆ ಗ್ರಾಮಸ್ಥರು ಮುಂದಾಗಿದ್ರು. ಬಳಿಕ ಗ್ರಾಮಸ್ಥರ ಮನವೊಲಿಸಿದ ಅಧಿಕಾರಿಗಳು ಬೇರೆ ಕಡೆ ಅಂತ್ಯ ಸಂಸ್ಕಾರ ಮಾಡಿಸಿದ್ರು. ಇದೀಗ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ರುದ್ರಭೂಮಿಗಾಗಿ ಸರ್ಕಾರ ಭೂಮಿಯನ್ನ ಮಂಜೂರು ಮಾಡಿದೆ.
ಕೋಲಾರದಲ್ಲಿ ಹಸು ಕದ್ದು ಮಾರಾಟ ಮಾಡಿ ಸಿಕ್ಕ ಹಣದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದ ಐವರನ್ನ ಬಂಧಿಸಲಾಗಿದೆ. ಸೈಯದ್ ನಿಜಾಮ್, ಮುಷ್ತಕ್ ಪಾಷಾ, ಮೊಹೀನ್ ಪಾಷಾ, ಆಸಿಫ್ ಪಾಷಾ ಹಾಗೂ ಶೇಖ್ ಕುತುನ್ ಬಂಧಿತರು. ಕೊಂಡರಾಜನಹಳ್ಳಿ ಗೇಟ್ ಬಳಿ ಪೊಲೀಸರು ತಪಾಸಣೆ ಮಾಡ್ತಾ ಇದ್ರು. ಈ ವೇಳೆ ವೇಗವಾಗಿ ಬೊಲೆರೋ ವಾಹನ ಹೋಗ್ತಿದ್ದನ್ನ ಗಮನಿಸಿದಂತಹ ಪೊಲೀಸರು ವಾಹನ ತಡೆದು ತಪಾಸಣೆ ನಡೆಸಿದಾಗ ಕೃತ್ಯ ಬಯಲಾಗಿದೆ. ಸದ್ಯ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಜುಲೈ ಇಪ್ಪತ್ನಾಲ್ಕಕ್ಕೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಬೆಂಬಲ ಬೆಲೆ ಅವಧಿಯ ಕೊನೆಗೊಳ್ಳಲಿದೆ. ಇನ್ನೇನು ವಾರ ಮಾತ್ರ ಮಾವು ಮಾರಾಟಕ್ಕೆ ಕಾಲಾವಕಾಶ ಇದೆ. ಹೀಗಾಗಿ ರೈತರು ಕಾಲಮಿತಿಯಲ್ಲಿ ದಾಖಲೆಗಳ ಸಮೇತ ಮಾವು ಮಾರಾಟ ಮಾಡಿ ಅಂತ ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಚಿನ್ನಪ್ಪ ರೆಡ್ಡಿ ಮನವಿ ಮಾಡಿದ್ದಾರೆ. ಬೆಂಬಲ ಬೆಲೆ ಯೋಜನೆಯ ಲಾಭ ಪಡೆದುಕೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಬೆಂಬಲ ಬೆಲೆಯ ಕೊನೆಯ ದಿನಾಂಕ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಸಂಜೆ ಒಳಗೆ ಮುಗಿಯುತ್ತದೆ. ದಯವಿಟ್ಟು ಅಷ್ಟರೊಳಗೆ ತಮ್ಮ ರಸೀದಿ, ತೂಕದ ಬಿಲ್ಲು, ಮಂಡಿಯಲ್ಲಿ ಮಾವಿನಕಾಯಿ ಬಿಲ್ಲು ಮತ್ತು ರಿಜಿಸ್ಟ್ರೇಷನ್ ಮಾಡಿಸಿರ್ತಕ್ಕಂಥ ಅರ್ಜಿಯೊಂದಿಗೆ ಆಧಾರ್ ಕಾರ್ಡು ಸೇರಿಸಿ ಎಲ್ಲ ದಾಖಲೆಗಳನ್ನು ಎ ಪಿ ಎಂ ಸಿ ಕಚೇರಿಯಲ್ಲಿ ನೀಡಬೇಕಾಗಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಯಾರೂ ತಡ ಮಾಡಬೇಡಿ.
ಚಾಮರಾಜನಗರ ಜಿಲ್ಲೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಂಡಿ ಎಣಿಕೆ ಮಾಡಲಾಗಿದೆ. ಕಳೆದ ಮೂವತ್ತು ದಿನಗಳಲ್ಲಿ ಒಟ್ಟು ಎರಡು ಕೋಟಿ ಮೂವತ್ತಾರು ಲಕ್ಷ ಕಾಣಿಕೆ ಹಣ ಸಂಗ್ರಹವಾಗಿದೆ. ಎಪ್ಪತ್ತು ಗ್ರಾಂ ಚಿನ್ನ, ಒಂದು ಕೆಜಿ ಏಳ್ನೂರ ಹನ್ನೆರಡು ಗ್ರಾಂ ಬೆಳ್ಳಿ ಆಭರಣಗಳನ್ನು ಭಕ್ತರು ಮಲೆಮಹದೇಶ್ವರನಿಗೆ ಸಮರ್ಪಿಸಿದ್ದಾರೆ. ಹುಂಡಿಯಲ್ಲಿ ಎರಡು ಸಾವಿರ ಮೊಕಬೆಲೆಯ ಹದಿನಾಲ್ಕು ನೋಟುಗಳು ಹಾಗೂ ಇಪ್ಪತ್ತು ವಿದೇಶಿ ನೋಟುಗಳು ಸಿಕ್ಕಿವೆ.
ಚಾಮರಾಜನಗರದ ಅರಣ್ಯದಲ್ಲಿ ಚಿರತೆ ತನ್ನ ಎರಡು ಮರಿಗಳೊಂದಿಗೆ ಓಡಾಡ್ತಿರುವ ದೃಶ್ಯ ಪ್ರವಾಸಿಗರಿಗೆ ಕಂಡುಬಂದಿದೆ. ಸಫಾರಿಗೆ ತೆರಳಿದ್ದ ಪ್ರವಾಸಿಗರಿಗೆ ಈ ಚಿರತೆಗಳ ದರ್ಶನವಾಗಿದೆ. ತಾಯಿ ಚಿರತೆ ಹಾಗೂ ಮಾರಿ ಚಿರತೆಗಳನ್ನ ಕಂಡು ಪ್ರವಾಸಿಗರು ಸಂತಸಗೊಂಡಿದ್ದಾರೆ. ಚಿರತೆಗಳ ಓಡಾಟದ ದೃಶ್ಯ ಪ್ರವಾಸಿಗರ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.